Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ because ನಾಳೆ ಬಂದು ಶ್ರಾವಣ ಶನಿವಾರ ಅಲ್ವಾ, ಎರಡನೇ ಶ್ರಾವಣ ಶನಿವಾರ ಬಂದಿದೆ. ಸೊ ನನಗೆ ಗೊತ್ತಿರುವಂಥ ಒಂದು ನಿಮಗೆ ಪ್ರಯೋಗದ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಪ್ರಯೋಗ ಮಾಡಿದ್ರೆ ಗೈಸ್ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್, ಗುಡ್ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, ಓಕೆನಾ? ಅದು ಯಾವ ರೀತಿ ಪ್ರಯೋಗ ಯಾವ ರೀತಿ ಮಾಡಬೇಕು ಮೇಡಮ್ ಅಂತ ನೀವು ಕೇಳ್ತೀರಾ ಅಂತ ಗೊತ್ತು. ಸೊ ಹಾಗಾಗಿ ಇವತ್ತಿನ ವಿಡಿಯೋನ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರಾ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ತಮ್ಮನೇಲಿ ನೋಡಿರ್ತೀರಾ ಅಲ್ವಾ? ಸೊ ಬನ್ನಿ, ಯಾವ ತಡ ಮಾಡ್ದೇನೆ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಗೈಸ್, ಓಕೆನಾ? ಹಾಗೆಯೇ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ ಗೈಸ್. ಏನಂತ ಅಂದರೆ ಈ ಶ್ರಾವಣ ಮಾಸದಲ್ಲಿ ಮಾಡುವಂಥ ಈ ಥರ ಅಂದರೆ ಪೂಜೆಗಳಾಗಿರಬಹುದು, ಈ ಥರ ಪ್ರಯೋಗಗಳಾಗಿರಬಹುದು, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಗುಡ್ ರಿಸಲ್ಟ್ನ ಕೊಟ್ಟೆ ಕೊಡುತ್ತೆ, ಓಕೆನಾ? ಇನ್ನು ಆಷಾಢದಲ್ಲಂತೂ ನಾವು ಏನು ಪೂಜೆಗಳಾಗಿರಬಹುದು, ಮದುವೆ ಕಾರ್ಯಗಳು, ಏನು ಒಳ್ಳೆ ಕಾರ್ಯಗಳನ್ನ ನಾವು ಮಾಡಂಗಿಲ್ಲ ಅಲ್ವಾ? ಆಷಾಢ ಮುಗಿದ ಮೇಲೆ ಶ್ರಾವಣ ಮಾಸದಲ್ಲಿ ನೀವು ಯಾವುದೇ ಒಂದು ಪೂಜೆನ ಮಾಡಿದ್ರೆ, ಅಂದರೆ ಚಿಕ್ಕ ಪುಟ್ಟ ಪ್ರಯೋಗಗಳನ್ನ ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಓಕೆನಾ? ಅದು ಅಲ್ಲದೆ ನಿಮಗೆ ಗೊತ್ತು ಗಾಯ್ಸ್, ಈ ಥರ ಶ್ರಾವಣ ಮಾಸದಲ್ಲೇ ಲಕ್ಷ್ಮೀ ಪೂಜೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರುತ್ತೆ ಅಲ್ವಾ? ಸೊ ಹಾಗಾಗಿ ಬನ್ನಿ, ತಡ ಮಾಡ್ದೇನೆ ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಗೈಸ್. ಏನಂತ ಅಂದರೆ ಈಗ ತಮ್ನೆಲಲ್ಲಿ ನೀವು ಆಲ್ರೆಡಿ ನೋಡಿರ್ತೀರಾ ಆಯಿತಾ? ಈಗ ಲಕ್ಷ್ಮೀ ವೆಂಕಟೇಶ್ವರ ಫೋಟೋ ಮುಂದೆ ಒಂದು ದೀಪನ ಇಟ್ಬಿಟ್ಟು ನೀವು ನಾನು ಹೇಳುವಂಥ ಈ ಎರಡು ವಸ್ತುಗಳನ್ನ ನೀವು ಹಾಕೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ, ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಈಗ ತುಂಬಾನೇ ಕಷ್ಟಪಟ್ಟು ದುಡಿತಾ ಇರ್ತೀರಾ ಆಯಿತಾ? ಅಂದ್ರೂ ನಿಮಗೆ ಕೈಯಲ್ಲಿ ಹಣ ನಿಲ್ತಾ ಇರೋದಿಲ್ಲ, ಪೋಲಾಗಿ ಖರ್ಚಾಗ್ತಾ ಇರುತ್ತೆ. ಯಾವ ರೀತಿ ಅಂತ ನೀವು ಕೇಳೋದಾದ್ರೆ, ಈಗ ಸಡನ್ನಾಗಿ ಹುಷಾರ್ ತಪ್ತೀರಾ, ಅದಕ್ಕೆ ನೀವು ಸಾವಿರ ಸಾವಿರಾರು ರೂಪಾಯಿನ ಖರ್ಚು ಮಾಡಬೇಕಾಗತ್ತೆ. ಹಾಗೆಯೇ ಸುಮ್ಮನೆ ಏನೋ ಒಂದು ಪ್ರಾಬ್ಲಮ್ಸ್ಗಳಾಗಿ ಆಗಿ ದುಡ್ಡು ಅನ್ನೋದು ಪೋಲಾಗಿ ಖರ್ಚಾಗ್ತಾ ಇರುತ್ತೆ, ಓಕೆನಾ? ಸುಮ್ಮನೆ ಏನೋ ಒಂದು ಇದಕ್ಕೆ ಖರ್ಚಾಗ್ತಾ ಹೋಗುತ್ತೆ. ಆ ಥರ ಇದ್ದರೆ ನಿಮಗೆ ನಿಜವಾಗ್ಲೂ ಈ ಒಂದು ಪ್ರಯೋಗ ತುಂಬಾ ಒಳ್ಳೇದಾಗುತ್ತೆ ಆಯಿತಾ? ಹಾಗೆಯೇ ಮನೆಯಲ್ಲಿ ದರಿದ್ರ ಅನ್ನೋದು ಇದ್ದರೆ ನಿಜವಾಗ್ಲೂ ಈ ದೀಪದಿಂದ ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಈಗ ಗೈಸ್ ಏನಂತ ಅಂದರೆ, ಈ ದರಿದ್ರ ಅನ್ನೋದು ಮನೆಗೆ ಬಂದ್ರೇ ಅಲ್ವಾ ನಮಗೆ ಕಷ್ಟಗಳು ಸ್ಟಾರ್ಟ್ ಆಗೋದು, ಮನೆಯಲ್ಲಿ ದುಡ್ಡು ಉಳಿಯೋದಿಲ್ಲ, ಆರೋಗ್ಯ ಸಮಸ್ಯೆ ಆಗುತ್ತೆ. ಹಾಗೆಯೇ ನೀವೇನಾದರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅದರಲ್ಲೂ ಕೂಡ ನಿಮಗೆ ಏನು ಒಂದು ರೂಪಾಯಿ ಕೂಡ ನಿಮಗೆ ಲಾಭ ಸಿಗ್ತಾ ಇರೋದಿಲ್ಲ. ಈಗ ಇನ್ವೆಸ್ಟ್ ಮಾಡಿರ್ತೀರಾ, ಬಟ್ ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡಿರೋದನ್ನ ನಿಮಗೆ ತೆಗೆಯೋಕ್ಕೆ ಆಗ್ತಾ ಇರೋದಿಲ್ಲ, ಆ ರೀತಿ ಪ್ರಾಬ್ಲಮ್ಸ್ ಇರುತ್ತೆ. ಈ ದರಿದ್ರ ಅನ್ನೋದು ಮನೆಗೆ ಒಕ್ಕಿಸ್ಕೊಂಡ್ಬಿಟ್ರೆ ಗೈಸ್ ನಿಜವಾಗ್ಲೂ ಜೀವನದಲ್ಲಿ ಏಳಿಗೆ ಅಂತೂ ಆಗೋದೇ ಇಲ್ಲ ಆಯಿತಾ? ಸೊ ಹಾಗಾಗಿ ದರಿದ್ರ ಅನ್ನೋದನ್ನ ನಮ್ಮ ಮನೆಯಿಂದ ದೂರ ಮಾಡಬೇಕು. ಯಾವ ರೀತಿ ದೂರ ಮಾಡೋದು ಅಲ್ವಾ? ನಿಮ್ಗೆಲ್ಲರಿಗೂ ಕೂಡ ಒಂದು ಈ ಥರ ಒಂದು ಏನಪ್ಪ ಹೇಳ್ಬೋದು ಅಂತಂದರೆ, ಏನೋ ಒಂದು ಅನ್ಕೋತಾ ಇರ್ತೀರಾ, ಈ ಥರ ಥೂ ನಮ್ಮ ಮನೆಯಲ್ಲಿ ಈ ಥರ ದರಿದ್ರ ಒಕ್ಕರಿಸ್ಕೊಂಡ್ಬಿಟ್ಟಿದ್ದೆ, ಏನು ಮಾಡೋದು, ಯಾವ ಪೂಜೆ ಮಾಡಿದ್ರೆ ಸರಿಯಾಗುತ್ತೆ, ಈ ಥರ ಕೆಲವೊಬ್ಬರು ತುಂಬಾ ತಲೆ ಕೆಡಿಸ್ಕೊಂಡು ಒಬ್ಬೊಬ್ಬರು ನಂಬೋದಿಲ್ಲ. ಈ ಪೂಜೆ ಮಾಡಿದ್ರೆ ಓ ಪೂಜೆ ಮಾಡಿದ ತಕ್ಷಣ ಆಗ್ಬಿಡುತ್ತಾ. ಈಗ ಯಾರೋ ಒಬ್ಬರು ಹೇಳ್ತಾರೆ, ನಿಮ್ಮ ಫ್ರೆಂಡೇ ಆಗಿರ್ಬೋದು ಎಕ್ಸಾಂಪಲ್ಲು, ನಿಮ್ಗೇನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಈ ರೀತಿ ಪೂಜೆ ಮಾಡೇ ನಿಜವಾಗ್ಲೂ ನಿಂಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ, ಆಯಿತಾ. ಒಬ್ಬೊಬ್ಬರು ಹೌದಾ ಮಾಡಿದ್ರೆ ಒಳ್ಳೇದಾಗುತ್ತಾ, ಒಳ್ಳೇದಾಗುತ್ತೆ ಅಂದರೆ ಮಾಡೋಣ ಬಿಡು ಅಂತ ಮಾಡೋರು ಕೂಡ ಇದ್ದಾರೆ, ಮಾಡದೇ ಇರೋರು ಕೂಡ ಇದ್ದಾರೆ, ಓಕೆನಾ. ಬಟ್ ನಾನು ನನ್ನ ಚಾನಲಲ್ಲಿ ಬಂದು ಗಾಯ್ಸ್, ನಾನು ಫಸ್ಟು ಅದ್ರ ಬಗ್ಗೆ ತಿಳ್ಕೊಳ್ತೀನಿ, ಪ್ರಯೋಗದ ಬಗ್ಗೆ, ಓಕೆನಾ. ತಿಳ್ಕೊಂಡು ಓಕೆ ನನಗೆ ಫೈನ್ ಚೆನ್ನಾಗಿ ಗುಡ್ ರಿಸಲ್ಟ್ ಸಿಕ್ತು ಅಂತಂದರೆ ನಾನೊಂದ್ಸಲ ಎಕ್ಸ್ಪೆರಿಮೆಂಟ್ಸ್ ಎಕ್ಸ್ಪೆರಿಮೆಂಟ್ನ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಶೇರ್ ಮಾಡೋದು. ಸುಮ್ಮ ಸುಮ್ಮನೆ ಏನೇನೋ ನನ್ನ ನನ್ನ ಚಾನಲಲ್ಲಿ ಹಾಕೋದಿಲ್ಲ ಗಾಯ್ಸ್, ಓಕೆನಾ. ಯಾಕಂದರೆ ನೀವೀಗ ಈ ಪ್ರಯೋಗನ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಅವಾಗ ನಿಮಗೆ ಏನೋ ಒಂದು ಆಗೋದಿಲ್ಲ, ನಿಮಗೆ ಈ ಥರ ಪ್ರಯೋಗ ಮಾಡ್ತೀರಾ, ಮಾಡಿದ್ಮೇಲೆ ನಿಮಗೆ ಏನೋ ಗುಡ್ ರಿಸಲ್ಟ್ ಸಿಕ್ಕೋದಿಲ್ಲ, ಅವಾಗ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ. ಸೊ ಹಾಗಾಗಿ ನಾನು ಒಂದ್ಸಲ ಎಕ್ಸ್ಪೆರಿಮೆಂಟ್ನ ಮಾಡಿ ಎಕ್ಸ್ಪೀರಿಯನ್ಸ್ ತೊಗೊಂಡು ನಿಮಗೆ ಶೇರ್ ಮಾಡೋದು, ಓಕೆನಾ. ಸೊ ನಾಳೆ ಬಂದು ಶ್ರಾವಣ ಶನಿವಾರ ಇದೆ. ಈ ಲಕ್ಷ್ಮೀ ವೆಂಕಟೇಶ್ವರ ವೆಂಕಟೇಶ್ವರ ತಿರುಪತಿ ತಿಮ್ಮಪ್ಪನ ನೀವು ನೆನೆಸ್ಕೊಂಡು, ಮನೆ ತುಂಬ ಜನಕ್ಕೆ ಮನೆ ದೇವರು ಕೂಡ ಆಗಿರುತ್ತೆ ಅಲ್ವಾ, ಹಾಗೆಯೇ ತುಂಬ ಜನಕ್ಕೆ ಫೇವ್ರೆಟ್ ದೇವರು ಕೂಡ ಆಗಿರುತ್ತೆ. ಸೊ ದೇವ್ರನ್ನ ನೀವು ಲಕ್ಷ್ಮೀ ವೆಂಕಟೇಶ್ವರನ ನೀವು ನೆನೆಸ್ಕೊಂಡು ನೀವು ಈ ಒಂದು ತಂತ್ರನ ನೀವು ಮನೆಯಲ್ಲಿ ಮಾಡ್ಕೊಳ್ಬೇಕು, ಓಕೆನಾ.
ಪಾಪ ಗುಮ್ಮನ ಗುಮ್ಮ ಹೊಡಿತಾರ ಅವ್ರಿಗೆ, ಹೊಡಿತಾರ ಹೊಡಿತಾರ ಇನ್ನು ಹೊಡಿತಾರ ಹೊಡಿತಾರ ಇವನು ಹೊಡಿತಾರ ಹೊಡಿತಾರ
ಯಥಾ ಪ್ರಕಾರ ನೀವು ನಾಳೆ ಬೆಳಿಗ್ಗೆ ಎದ್ದೇಳ್ತೀರಾ. ಹಾಗೆಯೇ ಗಾಯ್ಸ್, ಈ ಒಂದು ತಂತ್ರನ ನೀವು ಬೆಳಿಗ್ಗೆನೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಬೆಳಿಗ್ಗೆ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅನ್ನೋರು ಸಂಜೆ ಕೂಡ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಸರಿನಾ. ನಾನು ಇವಾಗ ವಿಡಿಯೋ ಮಾಡಿ ಇವಾಗಲೇ ಅಪ್ಲೋಡ್ ಮಾಡ್ತೀನಿ ಇದನ್ನ. ಇದು ಎಷ್ಟೊತ್ತಿಗೆ ಅಪ್ಲೋಡ್ ಆಗುತ್ತೆ ಗೊತ್ತಿಲ್ಲ. ಆಲ್ಮೋಸ್ಟ್ ಯಾರು ನೈಟ್ ನೋಡ್ತೀರೋ ಅವರೆಲ್ಲ ಮಾರ್ನಿಂಗ್ ಮಾಡ್ಕೊಳ್ಳಿ, ಅಕಸ್ಮಾತ್ ಬೆಳಿಗ್ಗೆ ನೋಡೋರೆಲ್ಲ ಈವ್ನಿಂಗ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ.
ಹೊಡಿತಾರ ನೋಡು,
ಆದರೆ ಗುಡ್ ರಿಸಲ್ಟ್ಸ್ ಅಂತೂ ಪಕ್ಕಾ ನಿಮಗೆ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ ಗಾಯ್ಸ್, ಓಕೆನಾ.
ಹೊಡಿತಾರ ಹೊಡಿತಾರ ಅಮ್ಮ ಹೊಡಿತಾರ ಅಮ್ಮನ ಅಮ್ಮ
ಸೊ ಏನಂತಂದರೆ ಗೈಸ್, ಈಗ ನಾಳೆ ಬಂದು ಶ್ರಾವಣ ಶನಿವಾರ ಇರೋದ್ರಿಂದ ನೀವು ಯಥಾಸ್ಥಿತಿ ಬೆಳಿಗ್ಗೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಇರು ಪಾಪು ಮಾತಾಡ್ಬೇಡ, ಅಮ್ಮ ವಿಡಿಯೋ ಮಾಡ್ತಿದ್ದೆ.
ಹ್ಮ್
ನೀವು ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನೀವು ಫಸ್ಟು ಒಂದು ಮಣ್ಣಿನ ದೀಪನ ನೀವು ತಗೊಳ್ಬೇಕಾಗತ್ತೆ, ಓಕೆನಾ.
ಹ್ಮ್ ಚಿಡಿ ಚಿಡಿ ಬಾರ್ದರು ಪವನ ಪಿಯ ಸುದ್ದಿಬೇಕು ಮಣಿದಿ ಬಾರ್ದು
ಮಣ್ಣಿನ ದೀಪ ನೀವು ತಗೊಳ್ಬೇಕಾಗತ್ತೆ ಗೈಸ್. ಮಣ್ಣಿನ ದೀಪನೇ ತಗೊಂಡ್ರೆ ತುಂಬಾನೇ ಒಳ್ಳೇದು. ಅಕಸ್ಮಾತ್ ನಿಮ್ಮ ಮನೇಲಿ ಇಲ್ಲ ಅಂತ ಅನ್ನೋರು ಹಿತ್ತಾಳೆ ದೀಪನ ನೀವು ತಗೊಳ್ಬೋದು, ಓಕೆನಾ. ಮಣ್ಣಿನ ದೀಪ ತಗೊಂಡ್ರೆ ತುಂಬಾನೇ ಶ್ರೇಷ್ಠ. ಸೊ ಅದಕ್ಕೋಸ್ಕರ ಹೇಳಿದೆ, ಮಣ್ಣಿನ ದೀಪನ ತಗೊಂಡು ಅದಕ್ಕೆ ಎರಡು ಜೋಡಿ ಬತ್ತಿನ ನೀವು ಹಾಕಬೇಕು ಫಸ್ಟು, ಸರಿನಾ. ಜೋಡಿ ಬತ್ತಿನ ಹಾಕ್ಬಿಟ್ಟು ಗೈಸ್ ನೀವು ಇದಕ್ಕೆ ನೆಕ್ಸ್ಟ್ ನೀವು ಸ್ವಲ್ಪ ಎಣ್ಣೆನ ಹಾಕಿ, ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಒಂದು ವೀಳ್ಯದೆಲೆನ ನೀವು ತಗೊಳ್ಬೇಕಾಗತ್ತೆ, ಸರಿನಾ. ವೀಳ್ಯದೆಲೆ ಇಲ್ಲ ಅಂತಂದರೆ ಅರಳಿ ಮರದ ಎಲೆ, ಅರಳಿ ಮರದ ಎಲೆ ತಗೊಂಡ್ರು ತುಂಬಾನೇ ಒಳ್ಳೇದು ಗಾಯ್ಸ್, ಓಕೆನಾ. ಅಲ್ಲಿ ಮುಕ್ಕೋಟಿ ದೇವರುಗಳು ನೆಲೆಸಿರ್ತಾರೆ ಅರಳಿ ಮರದ ಎಲೆಯಲ್ಲಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅರಳಿ ಮರದ ಎಲೆ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಮಾಮೂಲಿ ವೀಳ್ಯದೆಲೆನ ತಗೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮನ ನೀವು ಹಾಕ್ಬಿಟ್ಟು ಈ ದೀಪನ ನೀವು ಇಡಬೇಕಾಗತ್ತೆ, ಆಯಿತಾ. ಫಸ್ಟು ಮನೆಯಲ್ಲಿ ಪೂಜೆ ಎಲ್ಲ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಮಾಡಿಬಿಟ್ಟು ಈ ದೀಪನ ವೀಳ್ಯದೆಲೆ ಮೇಲೆ ಇಟ್ಟು ನೀವು ಆ ದೀಪನ ನೀವು ಅದ್ರ ಮೇಲೆ ಇಟ್ಬಿಟ್ಟು ದೀಪನ ಹಚ್ಚಿ, ಓಕೆನಾ. ಜೋಡಿ ಬತ್ತಿನೇ ಹಾಕಬೇಕು, ಸಿಂಗಲ್ ಬತ್ತಿ ತಗೊಳಕ್ ಹೋಗ್ಬಿಡಿ. ಜೋಡಿ ಬತ್ತಿನ ನೀವು ಹಾಕ್ಬಿಟ್ಟು ಗೈಸ್ ನೆಕ್ಸ್ಟು ನೀವೇನು ಮಾಡಬೇಕು ಅಂತ ಅಂದರೆ, ಅದ್ರ ಅದನ್ನು ಹಚ್ಚಿ ಆಯಿತಾ. ಹಚ್ಚಾದ್ಮೇಲೆ ಗಾಯ್ಸ್ ಪಚ್ಚ ಕರ್ಪೂರ ಬರುತ್ತೆ, ಓಕೆನಾ? ಗೊತ್ತು, ಅದೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತು. ಆ ಪಚ್ಚ ಕರ್ಪೂರ ಏನಂತ ಅಂದರೆ ಗಾಯ್ಸ್ ಸುಗಂಧ ಭರಿತವಾದದ್ದು ಆಯಿತಾ. ಲಕ್ಷ್ಮೀ ದೇವಿಗೆ ಹಾಗೆಯೇ ವೆಂಕಟೇಶ್ವರ ಸ್ವಾಮಿಗಾಗಿರ್ಬೋದು, ವಿಷ್ಣು ಎಲ್ಲರಿಗೂ ಕೂಡ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು ಪಚ್ಚ ಕರ್ಪೂರ ಅಲ್ವಾ. ಅದ್ರದ್ದು ಅದು ತುಂಬಾ ಸುಗಂಧ ಭರಿತವಾಗಿ ಇರುತ್ತೆ. ಅದನ್ನು ನೀವು ಅಡುಗೆಗೂ ಕೂಡ ಯೂಸ್ ಮಾಡ್ತೀರಾ, ತುಂಬಾ ಒಳ್ಳೆಯದು. ಹಾಗೆಯೇ ದೇವ್ರಿಗೆ ನೀವು ಅದರಲ್ಲಿ ಆರತಿ ಕೂಡ ಮಾಡಿದ್ರೆ ಇನ್ನೂ ನಿಜವಾಗ್ಲೂ ತುಂಬಾ ಒಳ್ಳೇದಾಗುತ್ತೆ ಗಾಯ್ಸ್, ಓಕೆನಾ? ಸೊ ನೀವು ಅದು ಪಚ್ಚ ಕರ್ಪೂರನ ಸ್ವಲ್ಪನೇ ತಗೊಳ್ಳಿ, ತಗೊಂಡು ಸ್ವಲ್ಪ ಪೌಡ್ರು ಮಾಡಿಬಿಟ್ಟು ಆ ದೀಪದ ಎಣ್ಣೆ ಒಳಗಡೆ ನೀವು ಬತ್ತಿನ ಕಚ್ಚಿಸ್ತಿರ್ತೀರ ಅಲ್ವಾ, ಬತ್ತಿನ ಹಚ್ಬಿಟ್ಟು ನೀವು ದೀಪನ ಅದ್ರ ಒಳಗಡೆ ನೀವು ಇದನ್ನ ಅಂದರೆ ಪಚ್ಚ ಕರ್ಪೂರ ಪೌಡ್ರು ಮಾಡಿರ್ತೀರಲ್ಲ ಅದನ್ನು ಅದ್ರೊಳಗಡೆ ಹಾಕಬೇಕು, ಸರಿನಾ? ಹಾಕ್ಬಿಟ್ಟು ಗಾಯ್ಸ್ ನೆಕ್ಸ್ಟ್ ನೀವೇನು ಮಾಡಬೇಕು ಅಂತಂದರೆ ಐದು ರೂಪಾಯಿದು ಒಂದು ಕಾಯಿನ್ನ ನೀವು ತೊಗೊಳ್ಬೇಕಾಗುತ್ತೆ. ಐದು ರೂಪಾಯಿ ಕಾಯಿನು ಅದು ಗೋಲ್ಡ್ ಕಾಯಿನ್ ಎಲ್ಲ ಬರುತ್ತೆ ನೋಡಿ ಇವಾಗ, ಅದೇ ರೀತಿ ಗೋಲ್ಡ್ ಕಾಯಿನೇ ಆಗಬೇಕು, ಬೇರೆ ಎಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಐದು ರೂಪಾಯಿದು ಗೋಲ್ಡ್ ಕಾಯಿನ್ನ ನೀವು ತೊಗೊಂಡು ಅದ್ರ ಒಳಗಡೆಗೆ ನೀವು ಅಂದರೆ ದೀಪದ ಎಣ್ಣೆ ಒಳಗಡೆಗೆ ನೀವು ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಗಾಯ್ಸ್ ಆ ದೀಪನ ನೀವು ಕೆಡ್ ಅಂದರೆ ಕೆಟ್ಟೋಗ್ಬಾರ್ದು ಆ ಥರ ಎಣ್ಣೆ ಹಾಕಿ ಹಾಕಿ ಸ್ವಲ್ಪ, ಈಗ ಬೆಳಿಗ್ಗೆ ಹಚ್ಚೋರು ಏನು ಮಾಡಿ ಅಂತಂದರೆ ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ದೀಪ ಉರಿಬೇಕು, ಕೆಟ್ಟೋಗಕ್ಕಂತೂ ಬಿಡಬೇಡಿ. ಬೆಳಗ್ಗೆಯಿಂದ ಸಂಜೆವರೆಗೂ ದೀಪ ಉರಿದ್ರೆ ತೊಂದರೆ ಇಲ್ಲ, ತುಂಬಾ ಒಳ್ಳೇದಾಗುತ್ತೆ. ಇನ್ನು ಸಂಜೆ ಮೇಲೆ ದೀಪ ಹಚ್ಚೋರು ನೈಟ್ ಒಂದು ಟೆನ್ ಓ ಕ್ಲಾಕ್ ಲೆವೆನ್ ಓ ಕ್ಲಾಕ್ವರೆಗೂ ಉರಿದ್ರೂ ತೊಂದರೆ ಇಲ್ಲ, ಅಷ್ಟಾದರೂ ನೀವು ಉರಿಸ್ಲೇಬೇಕಾಗತ್ತೆ, ಸರಿನಾ? ದೀಪ ಅಂತೂ ನೀವು ಹಾರಲಿಕ್ಕೆ ಬಿಡಬೇಡಿ. ಅದ್ರ ಮುಂದೆ ನೀವು ದೀಪ ಮುಂದೆ ನಿಂತ್ಕೊಂಡು ಹಾಗೆಯೇ ಲಕ್ಷ್ಮೀ ವೆಂಕಟೇಶ್ವರ ಫೋಟೋ ಇದ್ದರೆ ಆ ಫೋಟೋ ಮುಂದೆ ಆ ದೀಪನ ಇಟ್ಟು ನೀವು ನಿಮ್ಮ ಕಷ್ಟಗಳು ಏನಿದೆ ಅದನ್ನು ತುಂಬ ಭಕ್ತಿಯಿಂದ ಕೇಳ್ಕೊಳ್ಳಿ ಗಾಯ್ಸ್, ಸರಿನಾ? ದೇವರು ಏನು ಅಂತಂದರೆ ಗಾಯ್ಸ್ ಕಷ್ಟ, ಈಗ ಹುಟ್ಟಿದಾಗ್ಲಿಂದ ಸಾಯವರೆಗೂ ಕಷ್ಟ ಅನ್ನೋದು ದೇವರು ಎಲ್ಲ ಮನುಷ್ಯರಿಗೂ ಕೂಡ ಕೊಟ್ಟೆ ಕೊಡ್ತಾನೆ ಅಲ್ವಾ. ಸೊ ಆ ಇದನ್ನ ಏನು ಅಂತಂದ್ರೆ ಆ ಕಷ್ಟನ ಆರ್ಯ ಇರುಮ, ಆ ಕಷ್ಟನ ನಮ್ಗೇನಿದೆ ಕಷ್ಟನ ಅದನ್ನ ಕಷ್ಟ ಕೊಟ್ಮೇಲೆ ದೇವರು ಪರಿಹಾರ ಕೂಡ ಕೊಟ್ಟಿರ್ತಾನೆ, ಸರಿನಾ? ಸೊ ಹಾಗಾಗಿ ಪರಿಹಾರನ ನಾವು ನಮ್ಮ ಮನೆಯಲ್ಲಿ ಯೂಸ್ ಮಾಡುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡೆ ನಾವು ಕೆಲವೊಂದು ಪ್ರಯೋಗಗಳನ್ನ ಮಾಡ್ಬೋದು, ಸರಿನಾ? ಅದು ಯಾವ್ಯಾವ ರೀತಿ ಯಾವ್ಯಾವ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮಾಡುವಂಥದ್ದು, ಹಾಗೆಯೇ ಯಾವ ದಿನ ಮಾಡಿದ್ರೆ ತುಂಬಾ ಶ್ರೇಷ್ಠ, ಅದೆಲ್ಲದ್ರದ್ದು ವಿಡಿಯೋ ನಾನು ತುಂಬಾ ವಿಡಿಯೋಸ್ ಮಾಡಿ ಹಾಕಿದ್ದೀನಿ. ಅದರದ್ದೆಲ್ಲರೂ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆಯೇ ಗೈಸ್ ದೇವ್ರ ಮುಂದೆ ನಿಂತ್ಕೊಂಡು ನಿಮ್ಗೆ ಏನು ಕಷ್ಟ ಇದೆ, ಮನೆಯಲ್ಲಿ ಒಂದು ರೂಪಾಯಿ ಕಾಸು ಉಳಿತಾ ಇಲ್ಲ, ಆರೋಗ್ಯ ಸಮಸ್ಯೆ ಆಗಿರಬಹುದು, ನಿಮ್ಮ ವೃತ್ತಿ ಜೀವನದಲ್ಲಿ ಸಮಸ್ಯೆ ಆಗಿರಬಹುದು, ಹಾಗೆಯೇ ವ್ಯಾಪಾರ ವಹಿವಾಟುಗಳಲ್ಲಿ ಕೂಡ ನಿಮಗೆ ತೊಂದರೆ ಆಗಿರ್ಬೋದು, ನಿಮ್ಗೆ ಏನು ಪ್ರಾಬ್ಲಮ್ಸ್ ಇದೆ ಅದನ್ನು ದೇವ್ರ ಮುಂದೆ ಭಕ್ತಿಯಿಂದ ಕೇಳ್ಕೊಳ್ಳಿ. ಕೇಳ್ಕೊಂಡು ಈ ದೀಪನ ಹಚ್ಚಿ ನಿಜವಾಗ್ಲೂ ಕಡಾ ಖಂಡಿತವಾಗ್ಲೂ ಗಾಯ್ಸ್ ನಾ ಹೇಳ್ತೀನಿ ತುಂಬಾ ಒಳ್ಳೇದಾಗುತ್ತೆ. ನಾನು ಇದನ್ನು ತುಂಬ ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀನಿ, ನನಗೆ ತುಂಬಾ ಸಕ್ಸಸ್ಫುಲ್ ಆಗಿದೆ ಗಾಯ್ಸ್. ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡೋಣ ಅಂತ ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಾನು ಇವತ್ತು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ಸರಿನಾ?
ಆ ವಿಡಿಯೋ ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ ಒಂದು ಒಬ್ರದ್ದು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡುತ್ತೆ, ಓಕೆನಾ? ಅದು ಯಾವ ರೀತಿ ಅಂತ ಕೇಳ್ಬೋದು. ನಿಮ್ಮ ನೀವು ಒಂದು like ಕೊಟ್ಟರೆ ಗೈಸ್ Almost ತುಂಬ ಜನಕ್ಕೆ ಅದು ಲೀಕ್ ಆಗುತ್ತೆ ವಿಡಿಯೋ, ಆಯಿತಾ?
Ga, ga.
ನಿಜವಾಗ್ಲೂ ನಾನು ವ್ಯೂಸ್ಗೋಸ್ಕರ ಈ ರೀತಿ ನಿಮಗೆ ಹೇಳ್ತಾ ಇಲ್ಲ. ಈ ಅಂದರೆ ಎಲ್ಲರಿಗೂ ಕಷ್ಟ ಅನ್ನೋದಿರುತ್ತೆ. ಅಟ್ಲೀಸ್ಟ್ ದೇವರು ನಮ್ಮ ಕಡೆಯಿಂದ ಅವ್ರಿಗೆ ಹೇಳಿಸ್ತಾ ಇರ್ಬೋದು ಅಲ್ವಾ? ಅವ್ರ ಕಷ್ಟಗಳೆಲ್ಲ ಕಳೆಯೋದಕ್ಕೆ ದೇವ್ರು ನಮ್ಮ ಕಡೆಯಿಂದ ಹೇಳಿಸ್ತಾ ಇರ್ಬೋದು. ಸೊ ಹಾಗಾಗಿ ಆದಷ್ಟು ಲೈಕ್ ಮಾಡಿ, ತುಂಬ ಜನಕ್ಕೆ ವಿಡಿಯೋ ಲೀಕ್ ಆಗಲಿ. ಹಾಗೇನೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ನಿಮ್ಗೆ ಗೊತ್ತಿರೋರು ಕಷ್ಟದಲ್ಲಿ ಯಾರು ಹೇಳಿದ್ದಾರೆ ಎಲ್ಲರಿಗೂ ಕೂಡ ವಿಡಿಯೋ ಶೇರ್ ಮಾಡಿ. ತುಂಬಾ ದುಡ್ಡು ಖರ್ಚು ಮಾಡುವ ದುಡ್ಡು ಖರ್ಚು ದುಡ್ಡನ್ನ ಖರ್ಚು ಮಾಡಿ ಮಾಡುವಂಥದ್ದು ಅಲ್ಲ, ಆಯಿತಾ? ಸೊ ಚಿಕ್ಕ ಪುಟ್ಟ ನಿಮ್ಮ ಮನೆಯಲ್ಲೇ ಯೂಸ್ ಮಾಡುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮಾಡುವಂಥದ್ದಾಗಿರುತ್ತೆ, ಓಕೆನಾ? ಈ ಈ ತಂತ್ರಗಳು. ಸೊ ಹಾಗಾಗಿ ಇದನ್ನ ಎಲ್ಲ ಕಡಾಖಂಡಿತವಾಗ್ಲೂ ನಾಳೆ ಮಾಡಿ. ನಿಜವಾಗ್ಲೂ ಆ ಭಗವಂತ ಲಕ್ಷ್ಮೀ ವೆಂಕಟೇಶ್ವರ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ಲಿ. ಹಾಗೆಯೇ ವೆಂಕಟೇಶ್ವರ ಸ್ವಾಮಿ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಹಾಗಾದರೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.
Bye bye.